Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಸೊ ಇವತ್ತು ವ್ಲಾಗ್ ಸ್ಪೆಷಲ್ ಏನು ಅಂತಂದರೆ, ಇವತ್ತು ನನ್ನ ಹಸ್ಬೆಂಡ್ birthday. ಅದರಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆಯಿಂದ ಚಿಕ್ಕ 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 ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ಅಷ್ಟೇ. ಸೊ ಅದನ್ನು ಆಮೇಲೆ ಅಟ್ಯಾಚ್ ಮಾಡ್ತೀನಿ. ಸೊ ಟುಡೇ birthday boy ಅವ್ರಿಗೆ ಆ್ಯಕ್ಚುಲಿ ಒಂದು ಕಡೆ ಹೋಗ್ತಾ ಇದ್ದೀವಿ. ಅಷ್ಟು ಇಷ್ಟ ಇಲ್ಲ ಅಂದರೆ ಅಲ್ಲಿಗೆ ಹೋಗೋಕೆ ಇಷ್ಟ ಇಲ್ಲ ಅಂತಲ್ಲ, ಅಲ್ಲಿಗೆ ಹೋಗೋಕೆ ಸ್ವಲ್ಪ ದೂರ ಆಗುತ್ತೆ, ಅದರಿಂದ ಅವ್ರಿಗೆ ಇಷ್ಟ ಇಲ್ಲ. ಬಟ್ ನನಗೋಸ್ಕರ ಕಾಂಪ್ರಮೈಸ್ ಮಾಡ್ಕೋತಾರೆ. ಅವ್ರ ಕೈಲಿ ಆಗೋದನ್ನ ಮಾತ್ರ ಎಲ್ಲನೂ ಕಾಂಪ್ರಮೈಸ್ ಮಾಡ್ಕೋತಾರೆ ಅಂತ ಹೇಳೋಕ್ಕಾಗಲ್ಲ. ಕಾರ್ ಗೀರ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಟೂ ವೀಲರ್ ಅಲ್ವಾ, ಸ್ವಲ್ಪ ಬಿಸಿಲು ಜಾಸ್ತಿ. ಅರೆ ಅಕಸ್ಮಾತ್ ಯಾರು ನೆಕ್ಸ್ಟ್ ನಿಮ್ಮ birthday ವಿಶ್ ಮಾಡಿದ್ರೆ thank you ಹೇಳ್ಬಿಡಿ.
ತುಂಬ thanks. ನನ್ಗೆ ವಿಶ್ ಮಾಡೋರ್ಗೆಲ್ಲ thank you.
So ಬಟ್ಟೆ ಬಂದು ನಂದೇ ಸೆಲೆಕ್ಷನ್ನು, ಪ್ಯಾಂಟ್ ಓಲ್ಡ್, ಶರ್ಟ್ ಮಾತ್ರ ನೀವು ಅಷ್ಟೇ. ಚೆನ್ನಾಗಿದೆ ಇದು ಒಂಥರ ಬಟ್ಟೆ, ಬಟ್ ಸ್ವಲ್ಪ ರಫ್ ಇದೆ. ಇವಾಗ ಸಮ್ಮರ್ಗೆ ಸ್ವಲ್ಪ ಕಷ್ಟನೇ, ಆದರೆ ಮ್ಯಾಚಿಂಗ್ ಆಗುತ್ತೆ ಅಂದ್ಬಿಟ್ಟು ಹಾಕ್ಸ್ಬಿಟ್ಟಿದ್ದೀನಿ. ಬಂದ ತಕ್ಷಣ ಬಿಚ್ಚಾಕ್ಬಿಡ್ತಾರೆ. ನಾನು ಒಂದು ವೈಟ್ ಇಲ್ಲಿವರೆಗೂ ಕುರ್ತಾ ಬರುತ್ತೆ, ಒಂಥರ ಕುರ್ತಾ ಟೈಪು. ಪ್ಲಸ್ ಇದು ಮೀಶೋಲಿ ಬುಕ್ ಮಾಡಿದೆ, ಸೂಪರಾಗಿದೆ ಪ್ಯಾಂಟು. ಇದು ಟೈಟ್ಸ್ ಅಂತಾರೆ ಗೊತ್ತಾ, ಮೀನ್ಸ್ ಜಿಮ್ ಪ್ಯಾಂಟಲ್ಲಿ ಹಾಕೋತಾರಲ್ಲ ಆ ಥರ ಇಲ್ಲಿವರೆಗೂ ಬರುತ್ತೆ. ಸಖತ್ತಾಗಿದೆ, ನಿಮಗೆ ಜಾರ್ಕೊಂಬಂದ್ಬಿಡುತ್ತೆ ಈ ಥರ ಎಲ್ಲ ಏನೂ ಇಲ್ಲ. ನಾನು ಫಸ್ಟ್ ಟೈಮ್ ಇವತ್ತು ಹಾಕಿದ್ದೀನಿ, ನೋಡೋಣ ಇದು ಬಾಳಿಕೆ ಹೇಗೆ ಬರುತ್ತೆ ಏನು ಅಂತ. ನಾನು ಇನ್ನೂ ಹಾಲೆಲ್ಲ ಮಾಡಬೇಕು, ಮೀಶೋ ಹಾಲ್ಸ್ ಎಲ್ಲ ಇನ್ನೂ ಬೇಜಾನಿದೆ. ಅದನ್ನು ಮಾಡಿದಾಗ ನಿಮಗೆ ನೋಡಿಸ್ತೀನಿ. ಅಮೌಂಟು ನಿಜವಾಗ್ಲೂ ಪರವಾಗಿಲ್ಲ ಅನ್ನಿಸ್ತು ನನಗೇನಾದ್ರು. ಇದು ಬಾಳಿಕೆ ಬಂದರೆ ಶ್ಯೂರ್ ನಾನು ನಿಮ್ಗೆ ಇದನ್ನು ಸಜೆಸ್ಟ್ ಮಾಡ್ತೀನಿ, ಮುಂದಿನ ದಿನಗಳು ತೊಗೋಬೋದು ಅಂತ. ಬಟ್ ಸಖತ್ತಾಗಿದೆ.
ಓಡೋದು ಮಾಡೋ ಸ್ವಲ್ಪ ನಾನು ಇದು ಸಣ್ಣ ಆಗುತ್ತೆ.
ಒಂದೇ ನಿಮಿಷ, ಒಂದೇ ನಿಮಿಷ, I am going inside. ಒಂದು ನಿಮಿಷ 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 ಮಾಡ್ಕೊ. ಸೊ ಕಡಿಮೆ ಕೊಟ್ಕೊಂಡು ಮಾಡ್ಕೊ. ಸೊ ತುಂಬಾ ಚೆನ್ನಾಗಿದೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಪ್ಯಾಂಟ್ ಮಾತ್ರ ಇದು. ನೋಡಿ, ನನ್ನ ಹತ್ರ ಒಂದು ಜಗ್ಗಿನ್ಸ್ ಇತ್ತು, ಅದು ಕೋಪ ಬರುತ್ತೆ ಏನಾದ್ರು ನಂಗೆ ತುಂಬ ಇಷ್ಟ ಆಯಿತು, ಸಖತ್ತಾಗಿತ್ತು ಅದು. ಬಟ್ ಕುತ್ಕೊಂಡ್ರೆ ಇಲ್ಲ ನಾನು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾಯಿದ್ರೆ ಬೇಗ ಬೇಗ ಜಾರ್ಕೊಂಡು ಬಂದ್ಬಿಡ್ತಾಯಿತ್ತು. ಹೋಗಿದ್ದ ಕಡೆ ಎಳ್ಕೊಳಕ್ಕೆ ಒಂಥರ ಅನಿಸುತ್ತೆ. ನಾನು ಯಾರೋ ನೋಡ್ತಿಲ್ಲ ಅಂದ್ಕೊಂಡು ಎಳ್ಕೊಬೋದು ಪ್ಯಾಂಟ್ನ, ಬಟ್ ಯಾರೋ ನೋಡಿದಾಗ ಏನು ಈ ಹುಡುಗಿ ಕಾಮನ್ ಸೆನ್ಸ್ ಇಲ್ವಾ, ಈ ಥರ ರೋಡಲ್ಲಿ ಓಡಾಡೋ ಜಾಗದಲ್ಲಿ ಎಳ್ಕೊತಾಳಲ್ಲ ಅನ್ಕೋತಾರೆ ಅಂತ ಇದ್ದೆ. ಮೊನ್ನೆ ಕೋಪ ಬಂದು ಬಿಸಾಕ್ಬಿಟ್ಟೆ. ಸೊ ಇದು ಬಂತು, ಬಂದ ತಕ್ಷಣ ಇದನ್ನು ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ಪ್ಯಾಂಟ್ ಮಾತ್ರ. ಬಟ್ don't know ಇದು ಎಷ್ಟು ದಿನ ಬರುತ್ತೆ ಅಂದರೆ, ಈಗ ಚೆನ್ನಾಗಿದೆ, ಆಮೇಲೆ ಏನಾದ್ರು ಪರ ಅಂದ್ಬಿಟ್ರೆ ಕಟ್ಟಾಗ್ಬಿಟ್ರೆ ಈ ಥರ ಎಲ್ಲ ನೋಡಬೇಕಲ್ವಾ. ಸೊ ನಾನು ಒಂದು ನಾಲ್ಕೈದು ಸಲ ಯೂಸ್ ಮಾಡ್ತೀನಿ, ಆಮೇಲೆ ನಿಮಗೆ ತೊಗೋಬೋದಾ ಬೇಡವಾ ಅಂತ ನಾನು ಇನ್ನೊಂದ್ಸಲ ಯಾವಾಗಾದರೂ ಹೇಳ್ತೀನಿ. ಬಟ್ ಮೀಶೋ ಅಲ್ಲಿ ಪಕ್ಕ ಶೂರ್ ನೋಡಿಸ್ತೀನಿ ನಿಮಗೆ. ಇವಾಗ ಹೊರಡ್ತಾ ಇದ್ದೀವಿ. ನಾವು ಹೊರಡ್ತಿರೋ ಜಾಗ ಎಲ್ಲಿ ಅಂತ ನಿಮಗೆ ತಮಿಳಲ್ಲಿ ಗೊತ್ತಾಗ್ಬೋದೇನೋ, ಇಲ್ಲಾಂದರೆ ನಾನು ಇವಾಗ ಸದ್ಯಕ್ಕೆ ಹೇಳಲ್ಲ, ಹೋದ್ಮೇಲೆ ಪಕ್ಕ ನೋಡಿಸ್ತೀನಿ. ಬೆಳಗ್ಗೆಯಿಂದ ಏನಾದ್ರು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ನೋಡಿ. ನಾನು ಇವಾಗ ಸಮ್ಮರ್ ಕ್ಯಾಂಪ್ಗೆ ಹೋಗ್ತಾ ಇದ್ದೀನಿ. 2 ವೀಕ್ಸ್ ಆಯಿತು, ಲಾಸ್ಟ್ ವೀಕಿಂದ ಹೋಗ್ತಾ ಇದ್ದೀನಿ. ಸೂಪರ್ ಆಗಿರುತ್ತೆ ನನ್ನ ಡೇ ಅನ್ಬೋದು, ಬ್ಯುಸಿ ಡೇ ಥರ ಇರುತ್ತೆ. ಮಧ್ಯಾಹ್ನವರೆಗೂ ಹೋಗಿ ಬಂದು 12:30ಗೆ ಮುಗಿಯುತ್ತೆ, 12:45 ಆಗುತ್ತೆ.
ಬರೋಷ್ಟರಲ್ಲಿ 1:15 ಹಿಂಗೆಲ್ಲ ಆಗುತ್ತೆ. ಮನೆ ನಿಯರ್ ಬೈನೇ, 1 ಕಿಲೋಮೀಟರ್ ಇದೆ ನಮ್ಮ ಮನೆಯಿಂದ. ನನ್ನ ಫ್ರೆಂಡ್ ಮಾಡ್ತಾ ಇದ್ದಾರೆ, ಫ್ರೆಂಡ್ ಥರನೇ ಅನ್ಕೋಬೋದು ಅವ್ರು ನನಗೆ. ಫೈಲ್ ಹಾಕ್ತೀನಿ, ಅಷ್ಟು ಶೆಕೆ ಇದೆ. ಇದರಿಂದ ನಮ್ಮ ಹಸ್ಬೆಂಡ್ ಅಲ್ಲಿಗೆ ಬರಲ್ಲ ಅಂತಾರದು, ತುಂಬ ದೂರ ಇದೆ. ಇಂದಿರಾನಗರಲ್ಲಿರೋದು ನಿಮ್ಗೆ ಗೊತ್ತು, ಇಂದಿರಾನಗರ ಎಷ್ಟು ದೂರ ಇದೆ ನಮ್ಮ ಬನಶಂಕರಿಯಿಂದ ಅಂತ. ಮೆಟ್ರೋಲ್ ಹೋಗ್ಬೋದು, ಬಟ್ ಇವ್ರು ಟೂ ವೀಲರ್ ಬಿಟ್ಟು ಬೇರೆದ್ರೆಲ್ಲ ಬರೋಕೆ ಅಷ್ಟು ಇಷ್ಟಪಡಲ್ಲ. ಈಗ ಹೋಗ್ತಾ ಇದ್ದೀವಿ. ಬೆಳಗ್ಗೆ ತುಂಬ ಸಿಂಪಲ್ಲಾಗಿ ಆಯಿತು ಅಂತ, ಸ್ಪೆಷಲ್ ಅಂತ ಅಲ್ಲ, ಗ್ರ್ಯಾಂಡಾಗಂತ ಏನಿಲ್ಲ. ಬೆಳಗ್ಗೆಯಿಂದ ಸಿಂಪಲ್ಲಾಗಿ ಅಡುಗೆ ಮಾಡಿದ್ದೀನಿ, ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ. ಇವಾಗ ಹೋಗ್ತಿದ್ದೀವಿ. ಈವ್ನಿಂಗ್ ಕೂಡ ಸಿಂಪಲ್ birthday ಸೆಲೆಬ್ರೇಷನ್. ನೋಡೋಣ, ಯಾವಾಗಾದ್ರು ಗ್ರ್ಯಾಂಡಾಗಿ ಮಾಡಬೇಕು ಅಂತ ಆಸೆ. ಅವ್ರಿಗಿಷ್ಟ ಆಗಲ್ಲ, ಬಟ್ ನನ್ನ ಇಷ್ಟ, ಯಾವಾಗಾದ್ರು ಟ್ರೈ ಮಾಡ್ತೀನಿ. ಇವಾಗ ನನ್ನ ಮೇಕಪ್ ಬಗ್ಗೆ ಹೇಳ್ಬಿಡ್ತೀನಿ. ಸಿ, ಲಿಪ್ಸ್ಟಿಕ್ಕು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ಲಿಪ್ಸ್ಟಿಕ್ ಬಂದು ನನ್ನ ಫ್ರೆಂಡ್ ದೀಪಾ, I know ನೀನು ನನ್ನ ವ್ಲಾಗ್ ನೋಡ್ತೀಯ ಅಂತ. ಸೊ ಇದನ್ನು ದೀಪಾ ನನಗೆ ಕೊಟ್ಟಿದ್ದು. ಇದು ಲಿಪ್ ಪೆನ್ಸಿಲ್ ಬಂದು ಬ್ರೌನ್ ಕಲರು, ಸ್ವಿಸ್ ಬ್ಯೂಟಿದು. ಇದನ್ನ ನಾನು ಹೊರಗಡೆ ತೊಗೊಂಡೆ, I think 40 ಇರಬೇಕು. ಇದ್ರ ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನೀವು ಯಾವಾಗ್ಲೂ ಡಾರ್ಕ್ ಪಿಂಕ್ ರೆಡ್ಡೇ ಹಾಕೋಬೇಕು ಅಂತ ಏನಿಲ್ಲ. ಈ ಥರ ಚಿಕ್ಕ ಪುಟ್ಟ ದೇವಸ್ಥಾನಕ್ಕೆ ಹೋಗ್ತೀನಿ ಅಂದಾಗ ಈ ಥರ ಸಿಂಪಲಾಗಿ ಕೂಡ ಹಾಕೋಬೋದು. ಬಟ್ I know ನಾನು ಪಿಂಕು ರೆಡ್ಡು ಹಾಕೊಂಡು ನನ್ನ ಫೇಸ್ಗೆ ಅಡ್ಜಸ್ಟ್ ಆಗೋಗಿದೆ ಅಂತ, ಬಟ್ ಡೈರೆಕ್ಟಾಗಿ ನೋಡೋಕ್ಕೆ ಸೂಪರ್ ಆಗಿದೆ ಈ ಕಲರ್ ಕೂಡ ನೋಡಿ. ಸೊ ಮಸ್ಕರ ಹಾಕೊಂಡಿದ್ದೀನಿ, ಆಮೇಲೆ ಐಲೈನರ್ ಹಾಕೊಂಡಿದ್ದೀನಿ. ಐಲೈನರ್ ಕೂಡ ಹೊಸದೇನೆ, ಅದು ನೋಡಿಸ್ತೀನಿ ನಿಮಗೆ. ಮೊನ್ನೆ ಹೋಗಿ ತೊಗೊಂಡು ಬಂದಿದ್ದೆ ನಾನು ನನ್ನ ಕಝಿನ್ ಅಂಗಡೀಲಿ. ಸೊ ಇಷ್ಟೇ, ಇನ್ನೇನಿಲ್ಲ. ಲೈಟಾಗಿ ಒಂದು ವೈಟ್ ಬ್ಯೂಟಿ ಕ್ರೀಮ್ ಹಾಕ್ಕೊಂಡು ಇವಾಗ ಹೊರಟಿದ್ದೀನಿ. ಈ ಬಿಸಿಲಲ್ಲಿ ಏನು ಮೇಕಪ್ ಮಾಡ್ಕೊಳ್ಳೋದಲ್ವಾ, ಸೊ ಲೈಟಾಗಿ ಮೇಕಪ್ ಮಾಡ್ಕೊಂಡಿದ್ದೀನಿ. ಮತ್ತು ಇದ್ರ ಮೇಲೆ ಒಂದು ಮ್ಯಾಚಿಂಗ್ ಇಯರಿಂಗ್ ಹಾಕೊಂಡಿದ್ದೀನಿ ಅಷ್ಟೇ. ಸೊ ನೋಡಿಸ್ತೀನಿ. ಸಿ, ಟಾಟಾ, ಸೂಪರ್ ಆಗಿದೆ ಪ್ಯಾಂಟ್ ಮಾತ್ರ. ಇಲ್ಲಿವರೆಗೂ ಬರುತ್ತೆ, ಹಾಂ, ಇಲ್ಲಿವರೆಗೂ ಬರುತ್ತೆ ಪ್ಯಾಂಟು, ಅಷ್ಟು ಚೆನ್ನಾಗಿದೆ. ಇದಕ್ಕೆ ಮ್ಯಾಚಿಂಗ್ ಚಪ್ಪಲ್ ಕೂಡ ಮಿಶೋಲ್ ತೊಗೊಂಡಿದ್ದು, ನೋಡಿಸ್ತೀನಿ ಹೊರಗಡೆ ಹೋಗೋವಾಗ ನಿಮಗೆ. ಅದನ್ನು ಎತ್ತಿಟ್ಕೊಂಡಿದ್ದೀನಿ. ಬ್ಯಾಗ್ ಬಂದು ಮ್ಯಾಚಿಂಗ್ ಬ್ಯಾಗ್, ಸೊ ನೋಡಿಸ್ತೀನಿ. ಜಿಪ್ ಹಾಕಿಲ್ಲ. ಇವತ್ತು ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದೆ. ಎದ್ಬಿಟ್ಟು ವೆಜ್ ಪಲಾವ್ ಮಾಡಿದೆ. Because ಸ್ವಲ್ಪ ಯೂಶ್ವಲಿ ಬೇರೆ ಬ್ರೇಕ್ಫಾಸ್ಟ್ ಕಂಪೇರ್ ಮಾಡಿದ್ರೆ ನಮ್ಮ ಹಸ್ಬೆಂಡ್ಗೆ ವೆಜ್ ಪಲಾವ್ ಅಂದರೆ ಇಷ್ಟ. ಸೊ ಬೆಳಗ್ಗೆ ಬೇಗನೆ ವೆಜ್ ಪಲಾವ್ ಮಾಡಿ ಹೆಸರುಬೇಳೆ ಪಾಯಸ ಮಾಡಿದೆ. ಲಾಸ್ಟ್ ಟೈಮ್ ಒಂದ್ಸಲಿ ಸುಮ್ಮನೆ ಹಾಗೆ ರ್ಯಾಂಡಮಾಗಿ ಮಾಡಿದ್ದೆ. ಇವ್ರು ಯೂಶ್ವಲಿ ಸ್ವೀಟ್ ಅಷ್ಟು ಇಷ್ಟಪಡಲ್ಲ ನಮ್ಮ ಹಸ್ಬೆಂಡು. ತುಂಬ ಇಷ್ಟಪಟ್ಟು 2 ಗ್ಲಾಸ್ ಕುಡ್ದಿದ್ರು. ಸೊ ಅದಕ್ಕೋಸ್ಕರ ಮಾಡಿದೆ. ಈ ಸಲ ಸ್ವೀಟು ಸ್ವಲ್ಪ ಕಡಿಮೆ ಆಗೋಯ್ತು, ಪ್ಲಸ್ಸು ಹೆಸರುಬೇಳೆ ಯಾಕೋ ಜಾಸ್ತಿ ಬೆಂದೋಗಿದೆ ಅನ್ನಿಸ್ತು. ಲಾಸ್ಟ್ ಟೈಮ್ ಬಂದಿದ್ದ ಟೇಸ್ಟ್ ಈ ಸಲ ಬಂದಿಲ್ಲ, ಯಾಕೆ ಅಂತ ನಿಜವಾಗ್ಲೂ ಗೊತ್ತಾಗಿಲ್ಲ. ಸೊ ಮಾಡಿಬಿಟ್ಟು, ಬಟ್ ಅವ್ರು ಅಷ್ಟೊಂದು ಪಾಪ ತಿಂದೂ ಇಲ್ಲ, ಅದೊಂದು ಬೇಜಾರಾಯಿತು. ಹೇಳೋಕ್ಕಾಗಲ್ಲ, ಒಂದೊಂದ್ಸಲಿ ಎಕ್ಸ್ಪೆಕ್ಟ್ ಮಾಡಿದ್ದೀನೇ ಚೆನ್ನಾಗಿ ಬರಲ್ಲ. ಆಮೇಲೆ ನೆಕ್ಸ್ಟು ಸಮ್ಮರ್ ಕ್ಯಾಂಪಿಗೆ ಬಂದೆ. ಬಂದು ಸ್ವಲ್ಪ ಮಕ್ಳ ಕೈಯಲ್ಲೆಲ್ಲ ಆ್ಯಕ್ಟಿವಿಟೀಸ್ ಮಾಡಿಸ್ಬೇಕು ಅಂದ್ಬಿಟ್ಟು ಕೆಲವೊಂದೆಲ್ಲ ಕಾರ್ಡ್ಬೋರ್ಡ್ ಶೀಟ್ಸ್ ಎಲ್ಲ ಕಟ್ ಮಾಡೋದು ಈ ಥರ ಎಲ್ಲ ಮಾಡಿಕೊಂಡೆ. ಆಮೇಲೆ ಇವತ್ತು ಮಕ್ಳ ಕೈಲಿ ಡೈನೋಸರ್ಸ್ ಮಾಡಿಸಿದ್ವಿ. ಬಲೂನಲ್ಲಿ ಡೈನೋಸರ್ಸು ತುಂಬ ಚೆನ್ನಾಗಿತ್ತು. ಒಂದೊಂದು ದಿನ ಒಂದೊಂದು ಥರ ಆ್ಯಕ್ಟಿವಿಟೀಸ್ ಮಾಡಿಸ್ತೀವಿ. ಒಂದಿನ ಡೈನೋಸರ್, ಒಂದಿನ ಬೇರೆ ಬೇರೆ ಅನಿಮಲ್ಸು, ಒಂದೊಂದು ದಿನ ಕುಕಿಂಗ್ ವಿತೌಟ್ ಫೈಯರು, ಈ ಥರ ಏನಾದರೂ ಒಂದು ಬೇರೆ ಬೇರೆ ಮಾಡಿಸ್ತಾನೆ ಇರ್ತೀವಿ. ಇವನ ಹೆಸರು ಸಂಗೀತ್ ಅಂತ. ಎಷ್ಟು ಕ್ಯೂಟಾಗಿದ್ದಾನೆ ಗೊತ್ತಾ, ನನ್ನ ಹೆಸರೇ. ಒಂದಿನ ಐಸ್ ಕ್ರೀಮ್ ಸ್ಟಿಕ್ಸಲ್ಲಿ ನಾವು ಏನು ಮಾಡಿಸಿದ್ವಿ, ಕೈಟ್ ಮಾಡಿಸಿದ್ವಿ. ಸೊ ಈ ಥರ ಎಲ್ಲ ಒಂದೊಂದು ದಿನ ಒಂದೊಂದು ಥರ ಮಾಡಿಸ್ತಿರ್ತೀನಿ. ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ನನಗಂತೂ ಇದನ್ನೆಲ್ಲ ನೋಡಿದಾಗ. ಸೊ ಇವಾಗ ದೇವಸ್ಥಾನಕ್ಕೆ ಹೊರಡ್ತಿದ್ದೀವಿ. ಹೊರಟ ಮೇಲೆ ನಾನು ಹೇಗಿದೆ ಏನು ಅಂತೆಲ್ಲ ನೋಡಿಸ್ತೀನಿ ನಿಮಗೆ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಮಿಸ್ ಮಾಡಬೇಡಿ. Give me this is my slipper. ರಾಯೇಶ್ವರಮ್ಮ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ, ದೂರ ಐತೆ. ಉದ್ದಕ್ಕೂ ಮರ ಇದೆ ಅಲ್ಲ ಇಲ್ಲಿ? ಅರಿ, ಉದ್ದಕ್ಕೂ ಮರ ಇದೆ ಅಲ್ಲ ಇಲ್ಲಿ?
ಇದೆಲ್ಲ ಆರ್ಮಿ, ಎಲ್ಲ ಟ್ರೈನಿಂಗ್ ಆರ್ಮಿದು.
ಅಲ್ವಾ?
96 ದೇವಸ್ಥಾನ, 97 ಮಾಲ್.
ನಾನು ಹುಟ್ಟಿ 2 ವರ್ಷ ಆದಮೇಲೆ ದೇವಸ್ಥಾನ ಕಟ್ಸಿರೋದು. ಅಂದರೆ 28 years back. 97 ಅಂದರೆ ದೇವಸ್ಥಾನ ಆಗಿ ಒಂದು ವರ್ಷಕ್ಕೆ ಈ ಮಾಲ್ ಹೆಸರು ಗೊತ್ತಿಲ್ಲ, ನಾನು ಗಮನಿಸಿಲ್ಲ. ಮಾಲ್ ಕಟ್ಸಿರೋದು. ಮಾಲ್ ನೋಡಿರೋದು ಈ ದೇವಸ್ಥಾನ, ಬಟ್ ಗೊತ್ತಾಗೋದೇ ಇಲ್ಲ ಕಂಡಿಡಿಯಕ್ಕೆ ದೇವಸ್ಥಾನ ಇದೆ ಅಂತ. ಸೊ ಬನ್ನಿ, ಇಂದಿರಾನಗರದಲ್ಲಿರುವಂಥ ಇಂದಿರಾನಗರ ರೇ ಮತ್ತೆ ಇಂದಿರಾನಗರದ ಹತ್ರ ಮುರುಗೇಶ್ ಪಾಳ್ಯ ಮಣಿಪಾಲ್ ಹಾಸ್ಪಿಟ್ಲಿಂದ ಹತ್ರನೇ ಶಿವಮೋಹ ಟೆಂಪಲ್, ಶಿವನ ದೇವಸ್ಥಾನ ಬಂದಿದ್ದೀವಿ.
ಮುರುಗೇಶ್ ಪಾಳ್ಯ, ಮಣಿಪಾಲ.
ಹೆಂಗಿದೆ ಅಂತ ನೋಡಿಸ್ತೀನಿ ನಿಮಗೆ, ನೋಡಿ. ಗಮ್ಮಂತ ಒಳಗೆ ಎಂಟ್ರಿ ಕೊಡ್ತಿದ್ದಂಗೆ. ಸೊ 150 ಪೇ ಮಾಡಿದ್ರೆ ಕೆಲವೊಂದು ಪೂಜೆ ಎಲ್ಲ ಇದೆಯಂತೆ. ವಾವ್, ಎಷ್ಟು ದೊಡ್ಡದಾಗಿದೆ ದೇವಸ್ಥಾನ.
ಇಲ್ಲ.
ಪೂಜೆಗಳೆಲ್ಲ ತುಂಬ ಚೆನ್ನಾಗಿತ್ತು. ನಾನು ಇದುವರೆಗೂ ಯಾವ ದೇವಸ್ಥಾನದಲ್ಲೂ ಕೂಡ ಈ ಥರ ಎಲ್ಲ ಪೂಜೆ ಮಾಡಿಸಿದ್ದು ನೋಡಿಲ್ಲ. ಸಿಕ್ಕಾಪಟ್ಟೆ ಖುಷಿ ಆಯಿತು. ನನಗಿಂತ ಹೆಚ್ಚಾಗಿ ನಮ್ಮ ಹಸ್ಬೆಂಡ್ ತುಂಬಾ ಖುಷಿಪಟ್ಟರು. ಯೂಶ್ವಲಿ ದೇವಸ್ಥಾನದಲ್ಲೆಲ್ಲ ತುಂಬ ಬಿಸಿಲಿದ್ರೆ, ತುಂಬ ಕ್ರೌಡ್ ಇದ್ದರೆ, ಕ್ಯೂ ಅಲ್ಲಿ ನಿಲ್ಲಬೇಕು ಅಂದರೆ ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ. ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ, ನಾವು ಅದನ್ನೆಲ್ಲ ರೆಸ್ಪೆಕ್ಟ್ ಮಾಡಬೇಕು. ಬಟ್ ಈ ಟೆಂಪಲ್ಲು ಒಂಚೂರು ದೂರ ಇತ್ತು, ಅದರಿಂದ ಇವ್ರು ಏನು ಮಾಡಿದ್ರು, ಒಂದು 4 ಹಂಗೆ ಬಿಡೋಣ, ತುಂಬ ಬಿಸಿಲಿದ್ರೆ ಆ ಟ್ರಾಫಿಕಲ್ಲಿ ಹೋಗೋಷ್ಟ್ರಲ್ಲಿ ತುಂಬ ಅನ್ಕಂಫರ್ಟಬಲ್ ಅನಿಸುತ್ತೆ ಅಂದರು. ಸೊ ನಾವು ಹೋಗಿದ್ದ ಟೈಮ್ ತುಂಬಾ ಚೆನ್ನಾಗಿತ್ತು ಮತ್ತು ತುಂಬ ಪೀಸ್ಫುಲ್ಲಾಗಿತ್ತು. ಪ್ಲೀಸ್ ಯಾರಾದರೂ ಹೋಗಿಲ್ಲ ಅಂದರೆ, ಸ್ವಲ್ಪ ದೂರ ಆದರೂ ಪರವಾಗಿಲ್ಲ, ಬ್ಯಾಂಗ್ಳೂರಲ್ಲಿ ಪ್ಲೀಸ್ ವಿಸಿಟ್ ಮಾಡಿ. ಓಲ್ಡ್ ಏರ್ಪೋರ್ಟ್ ರೋಡ್ ಮಣಿಪಾಲ್ ಹಾಸ್ಪಿಟಲ್ ಹತ್ರ ಹೋದರೆ ಸಾಕು. ಅಲ್ಲಿ ಯಾರನ್ನ ಕೇಳಿದ್ರು ಕೂಡ ನಿಮಗೆ ಶಿವೋಹಂ ಟೆಂಪಲ್ ಅಂದರೆ ನಿಮ್ಗೆ ನೋಡ್ಸೇ ನೋಡಿಸ್ತಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನು ಎಲ್ಲನೂ ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋದರೆ ಲಾಂಗ್ ಆಗುತ್ತೆ. ಸೊ ನಮ್ಮ ಇಂಡಿಯಾಲಿ ಎಲ್ಲೆಲ್ಲಿ ಶಿವನ್ ಟೆಂಪಲ್ಸ್ ಇದೆ, ಮಹಾರಾಷ್ಟ್ರ ಆಗ್ಬೋದು, UP ಆಗ್ಬೋದು, ಈ ಥರ ಬೇರೆ ಬೇರೆ ಉತ್ತರಾಖಂಡಲ್ಲಾಗ್ಬೋದು, ಎಲ್ಲೆಲ್ಲಿ ಶಿವನ್ ಟೆಂಪಲ್ಸ್ ಇದೆ ಆ ಎಲ್ಲ ಒಂದೊಂದು ಶಿವನ ವಿಗ್ರಹನ ಇಲ್ಲಿ ಇಟ್ಟಿದ್ದಾರೆ. ಓಂಕಾರೇಶ್ವರ ಈ ಥರ ಎಲ್ಲ ತುಂಬ ಬೇರೆ ಬೇರೆಯೇ ಇದೆ. ನಂಗೆ ತುಂಬ ಇಷ್ಟ ಆಯಿತು ಅದನ್ನು ಓದಿದಾಗ, ಅದನ್ನು ನೋಡಿದಾಗ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ನಾವು ನಮಗೆ ಕೆಲವೊಂದು ಪೂಜೆಗಳ ಥರ ಕೊಟ್ಟಿರ್ತಾರೆ. ಆಮೇಲೆ ರುದ್ರಾಕ್ಷಿನೆಲ್ಲ 100 ಚಿಲ್ಲರೆ ಏನೋ, ನಂಗೆ ಅದು ಅಷ್ಟು ಐಡಿಯಾ ಇಲ್ಲ. ಎಲ್ಲದಕ್ಕೂ ರುದ್ರಾಕ್ಷಿ ಹಾಕಬೇಕು. ಇಬ್ರಿಗೂ ಸಪ್ರೇಟ್ ಸಪ್ರೇಟಾಗಿರುತ್ತೆ, ಯಾಕಂದ್ರೆ ಸಪ್ರೇಟ್ ಸಪ್ರೇಟಾಗಿ ನಾವು ಬಿಲ್ ತೊಗೊಂಡಿದ್ದೀವಿ. ಆಮೇಲೆ ಯೆಲ್ಲೋ ಕಲರ್ ದಾರ ಇರುತ್ತೆ ಅದರಲ್ಲಿ ಲಾಸ್ಟಲ್ಲಿ, ಅದನ್ನು ನಾವು ಮರಕ್ಕೆ ನಮ್ಗೇನು ವಿಶ್ ಬೇಕು, ಪ್ರಾಬ್ಲಮ್ಸ್ ಇದೆ ಹೇಳ್ಕೊಂಡು ಕಟ್ಟಬೇಕು. ಬಟ್ ನಮಗೆ ಗೊತ್ತಿಲ್ದಿರಂಗೆ ಕೈ ಕಟ್ಕೊಬಿಟ್ಟಿದ್ವಿ. ಆಮೇಲೆ ಮಿಸ್ಸಾಗಿ ತಿರ್ಗಾ ತೆಗೆದ್ವಿ. ಯಾರೋ ಹೇಳಿದ್ರು ಕಟ್ಕೊಂಡ್ಮೇಲೆ ತೆಗಿಬಾರ್ದು ಅಂತ, ಬಟ್ ತೆಗೆದ್ಬಿಟ್ವಿ. ಸೊ ನೀವು ಹಂಗೆ ಮಾಡಬೇಡಿ, ಸ್ವಲ್ಪ ನಮ್ಮ ಥರ ಅರ್ಜೆಂಟ್ ಮಾಡ್ದಿರಾ ಡೈರೆಕ್ಟಾಗಿ ಮರಕ್ಕೆ ಕಟ್ಟಬೇಕು. ಆಮೇಲೆ ಶಿವನಿಗೆ ಒಂದು ಶಿವನ ಲಿಂಗ ಇದೆ, ಅದಕ್ಕೆ ಅಭಿಷೇಕ ಮಾಡಿಸ್ತಾರೆ. ತುಂಬ ಇದೆ, ಒಂದು 6-7 ಟೈಪ್ಸ್ ಇದೆ ನೋಡಿ. ಈ ಥರ ಕಾಯಿನ್ ಕೊಡ್ತಾರೆ ಅವರೇನೆ. ಅದನ್ನು ನಾವು ನಮ್ಗೆ ಒಂಥರ ದೇವ್ರಿಗೆ ಬೇಡ್ಕೊಂಡು ಅಲ್ಲಿ ನೀರೊಳಗಡೆ ಒಂದು ರೌಂಡ್ ಶೀಟ್ಸ್ ಥರ ಅಂತ ಇದೆ, ಅಲ್ಲಿ ಕಾಯಿನ್ ಹಾಕಬೇಕು. ಆಮೇಲೆ ಒಂದು ಜೊನ್ನೆ ಥರ ಚಿಕ್ಕದೊಂದು ಬಟ್ಲಲ್ಲಿ ದೀಪ ಕೊಡ್ತಾರೆ, ಅದಕ್ಕೆ ನಾವು ಕಡ್ಡಿ ಕೂಡ ಅಲ್ಲಿರುತ್ತೆ, ಹಚ್ಬಿಟ್ಟು ದೇವ್ರಿಗೆ ಬೇಕಾದ್ರೆ ನಮಸ್ಕಾರ ಮಾಡಿ ಆ ನೀರಿಗೆ ಬಿಡೋದು. ಈ ಥರ ಎಲ್ಲ ತುಂಬ ಚೆನ್ನಾಗಿತ್ತು, ಪೀಸ್ಫುಲ್ಲಾಗಿತ್ತು.
ಸೊ ಪ್ಲೀಸ್ ವಿಸಿಟ್ ಅಂತ ಹೇಳ್ತೀನಿ. ನಾವು ಕೂಡ ಫ್ಯಾಮಿಲಿ ಇನ್ನೊಂದ್ಸಲಿ ಹೋಗ್ಬೇಕಂತ ಅಂದ್ಕೊಂಡ್ಬಿಟ್ಟಿದ್ದೀವಿ. ನಮ್ಮ ಹಸ್ಬೆಂಡ್ಗೆ ನಾವಿಬ್ಬರೇ ಎಲ್ಲಾದರೂ ಹೋದಾಗ ಚೆನ್ನಾಗಿದ್ರೆ ಆ ಟೆಂಪಲ್ನ ಬಿಡಲ್ಲ, ಕರ್ಕೊಂಡು ಹೋಗು ಅಂತಾರೆ. ಹೀಗೆ ಒಂದು 2 ಇಯರ್ಸ್ ಬ್ಯಾಕು ಶಿವನ ಟೆಂಪಲ್ಲು, I think ಕೆಂಗೇರಿಗೆ ಹೋಗೋ ರೂಟ್ ಅನಿಸುತ್ತೆ, ಅಲ್ಲೊಂದು ಟೆಂಪಲ್ಗೆ ಹೋಗಿದ್ವಿ. ಬೆಟ್ಟ ಹತ್ತಬೇಕು. ಶಿವರಾತ್ರಿ ಆಗಿರೋದಕ್ಕೂ ನಾವು ಬಿಸಿಲಲ್ಲಿ ಹೋಗಿದ್ದಕ್ಕೂ ಸಮ್ಮರ್ ಟೈಮ್ ಆಗಿರೋದಕ್ಕೂ ತುಂಬ ಇರಿಟೇಟಿಂಗ್ ಹೋಗಿದ್ರು. ಸೊ ಅಲ್ಲಿಗೆ ಹೇಳೇ ಇಲ್ಲ ಅವರು, ಬಟ್ ಇಲ್ಲಿಗೆ ಹೇಳಿದ್ರು ಕರ್ಕೊಂಡು ಹೋಗು ಅಂತ. ಅಷ್ಟು ಚೆನ್ನಾಗಿತ್ತು. ಸೊ ನಮಗೆ ದೇವಸ್ಥಾನದಿಂದ ಆಚೆ ಬರೋಕ್ಕೆ ಮನ್ಸು ಬಂದಿಲ್ಲ. ಹಾಗೂ ಲೇಟಾಗಿ ಹೋಗುತ್ತೆ. ಒಂದು ನೈಟ್ ಶಿಫ್ಟ್ ಇದೆ, ಇನ್ನೊಂದು ನನ್ನ ಬ್ರದರ್ ಇನ್ ನನ್ನ ತಂಗಿ ಹಸ್ಬೆಂಡ್ ಬಂದುಬಿಟ್ಟು ಕೇಕ್ ಕಟ್ ಮಾಡಿಸ್ತೀನಿ ಅಂತ ಬೇರೆ ಹೇಳ್ಬಿಟ್ಟಿದ್ರು. ಮತ್ತು ಮನೆಗೆ ಬೇರೆ ಹೋಗಿ ನಾನು ನನ್ನ ಪ್ರೀತಿಯಿಂದ ನನ್ನ ಖುಷಿಗೆ ನನ್ನ ಗಂಡಗೆ ಕೇಕ್ ಕಟ್ ಮಾಡಿಸ್ಲೇಬೇಕು. ಸೊ ಅದು ಕೂಡ ಆಗಿರಲಿಲ್ಲ. ಮತ್ತು ಮನೆಗೆ ಹೋಗಿ ಊಟ ಎಲ್ಲ ಮಾಡಬೇಕು. ಇವಾಗ ಟ್ರಾಫಿಕ್ ಜಾಮ್ ಬೇರೆ ಇರುತ್ತೆ, ಯಾಕಂದರೆ ಆ ಕಡೆ ಜಾಸ್ತಿ IT BT ಕಂಪ್ನಿನೇ. ಏನು ಮಾಡೋದಂತ ಗೊತ್ತಾಗಿಲ್ಲ. ಕೊನೆಗೆ ಆದರೂ ಕೂಡ ಪೀಸ್ಫುಲ್ಲಾಗೆ ಇದ್ದು ಹೋದ್ವಿ. ಇದು ನವಗ್ರಹಗಳಿರೋ ಜಾಗ. ಇದಂತೂ ಇನ್ನೂ ಚೆನ್ನಾಗಿದೆ. ರೌಂಡ್ಗೆ ಮಾಡಿದ್ದಾರೆ, ಮೇಲ್ಗಡೆ ಎಲ್ಲ ಎಲ್ಲ ಥರ ಗ್ರಹಗಳದ್ದು ಪೇಂಟ್ ಥರ ಮಾಡಿದ್ದಾರೆ. ಇಲ್ಲೂ ಕೂಡ ಅಷ್ಟೇ ಎಳ್ಳು ಬತ್ತಿ ಕೊಡ್ತಾರೆ. ದೇವ್ರಿಗೆ 9 ರೌಂಡ್ ಹಾಕಿದ್ಮೇಲೆ ಆ ಎಳ್ಳು ಬತ್ತಿನ ಅಲ್ಲಿ ಇಡಬೇಕು, ಅವ್ರು ಹಚ್ಕೋತಾರೆ. ಮತ್ತು ಇಲ್ಲಿ ಚೇರ್ಸ್ ನೋಡಬೇಕು ಎಷ್ಟು ಡಿಫ್ರೆಂಟಾಗಿತ್ತು ಅಂತ ಹೇಳಲ್ವಾ, ಪ್ರತಿಯೊಂದು ನಮಗೆ ಡಿಫ್ರೆಂಟ್ ಫೀಲಿಂಗೇ ಆಗಿದ್ದು ಇಲ್ಲಿ ಚೆನ್ನಾಗಿತ್ತು. ಸೊ ಪ್ಲೀಸ್ ಮಸ್ಟ್ ವಿಸಿಟ್ ಅಂತ ಹೇಳ್ತೀನಿ. I'm so sorry. ಹಾಗೆ ಈ ವ್ಲಾಗಲ್ಲಿ ಒಂದು ನಮ್ಮ ಹಸ್ಬೆಂಡ್ birthday ಅನ್ನೋ ಖುಷಿನ, ಅದ್ರ ಜೊತೆ ಇನ್ನೊಂದು ದೊಡ್ಡ ಖುಷಿ ಏನು ಅಂತಂದರೆ ಒಂದು Good News ಅಂತಲೇ ಹೇಳ್ಬೋದು. ಏನು Good News ಅಂತಂದರೆ, ದೇವಸ್ಥಾನದಿಂದ ಆಚೆ ಬಂದು ಜಸ್ಟ್ ಒಂದು ಅರ್ಧ ಕಿಲೋಮೀಟ್ರ್ ಇಲ್ಲ ಪಕ್ಕದ ರೋಡ್ಗೆ ಹೋಗಿದ್ದೀವಿ, ನನಗೆ ಸ್ಯಾಲ್ರಿ ಕ್ರೆಡಿಟ್ ಆಯಿತು. ನಾನು ಎಲ್ಲಿಂದ ಬಂದಿದೆ, ಯಾವುದಿದು ಅಮೌಂಟು ಅಂತ ಹೋಗಿ ನೋಡಿ ಸೈಡ್ಗೆ ಹಾಕ್ಬಿಟ್ಟು ಚೆಕ್ ಮಾಡಿದಾಗ ಸ್ಯಾಲ್ರಿ ಕ್ರೆಡಿಟ್ ಆಗಿದ್ದು ಗೊತ್ತಾಯಿತು. So I am so so happy
Happy birthday
to you, happy birthday to you.
happy
ಬರ್ರಿ ಬರ್ರಿ ಇಲ್ಲಿ ಮಕ್ಕಳು.
ಹೋಗಿ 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 ಹೋಗಿ, ಮೂರು ಜನ ಹೋಗಿ.
ಓಡು ಓಡು ಅಮ್ಮ ಅಮ್ಮ. ನೀನು ಹೋಗು. ಹಂಗೆ ನಿಂತ್ಕೋ, ಮೂರ್ ಜನದ್ದು ಒಟ್ಟಿಗೆ ಒಂದ್ ಫೋಟೋ ಹೊಡಿತೀನಿ ಕಿತ್ತು. ಯಾಕ್ರಿ?
Sponsored by cake mister Sujendra alias Gunda ಅವರು.
ಹೊಡೆದಿಲ್ಲ ಫೋಟೋ. ಇಲ್ಲ ಇಲ್ಲ, ಒಟ್ಟಿಗೆ ಹೊಡಿತೀನಿ ರೀ ಗೌಡ್ರೆ. ಹಂಗೆ ನಿಂತ್ಕೋ ಅಮ್ಮ, ನಿಂತ್ಕೋ, ಅಲ್ಲೇ ಫೋಟೋ ಹೊಡಿತೀನಿ.
ಹೋಗಮ್ಮ ಪೋಮ್ಮ,
ಹಾ ಗೌಡ್ರೆ, ನಿಂತ್ಕೊಳ್ಳಿ ಹಂಗೇನೆ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ತಲೆ ಹತ್ರ ನಿಮ್ದು. ನೀವ್ ಯಾಕೆ ಮಧ್ಯೆ ಮಾಡ್ತಾ ಇದ್ದೀರಿ?
ಹಾ, ಇಲ್ಲ ನೋಡಿ.
ತಿನ್ಬಿಟ್ಟು.
ಸೊ ಈ ಫೋಟೋಗಳು ಎಲ್ಲ ಮಿಂಚ್ತವೆ ಲೈಟ್.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಮಿಂಚಲ್ಲ. ಟಿಶ್ಯೂ ಪೇಪರ್ ಬೇಕಾ?
ಬರ್ರಿ.
ಬನ್ರಿ.
ನೋಡಿ.
ಬನ್ರಿ ಬನ್ರಿ ಬನ್ರಿ.
ನೋಡಿ, ಇವ್ರದ್ದು ಇವತ್ ಬರ್ತಡೆ. ಇವಳ ಪಿಳ್ಳೆಗಳು, ನಾನಾನ್ ಪಿಳ್ಳೆಗಳು. ನೋಡ್ರಿ ನೋಡ್ರಿ, ಗುಂಡಣ್ಣ ತಿನ್ನಿಸ್ತವ್ರೆ ಇವಾಗ. ಫೋಟೋ ಹೊಡಿತೀನಿ ಕೊಡು. ಫೋಟೋ ಹೊಡಿತೀನಿ ಕೊಡು.
ಹ್ಮ್.
ಪಿಳ್ಳೆಗಳು ಪಿಳ್ಳೆ. ಏ ಪಿಳ್ಳೆಗಳ, ಏ ಪಿಳ್ಳೆ ಬೇ. ಏ ಅಮ್ಮ, ಅಮ್ಮ.
ಕಣ್ಮುಚ್ಬಿಟ್ರಲ್ರಿ ರೀ, ಹಂಗೆ ಹಂಗೆ ರೀ, ಹಂಗೆ.
ಅಲ್ಲಿಗೆ ಬಾಯಿಗೆ ಇಕ್ರಿ.
ರೀ ರೀ, ಚೆನ್ನಾಗ್ ಬಂದಿಲ್ಲ ಈ ಲೈಟ್ ಬೆಳಕು. ಸೊ ಗೌಡ್ರೆ, ಟಾರ್ಚ್ ಹಾಕ್ಲಾ? ಅದ್ರಲ್ಲೇ ಹೊಡೀರಿ ಫೋಟೋ, ಇದ್ರಲ್ಲಿ ಗೊತ್ತಲ್ಲ.
ಟಾರ್ಚ್ ಹಾಕ್ಲಾ? ಹಾ, ಇರಿ, ನೋಡ್ಸ್ರಿ.
ಹ್ಮ್.
ಇಲ್ಲಿ ನೋಡ್ರಿ. Thank you so much ಅವರು ಕೇಕ್ ಕಟ್ ಮಾಡಿಸಿದ್ದಕ್ಕೆ. ಸೊ ಮಧ್ಯಾಹ್ನ ಕೂಡ ಅವ್ರ ಫ್ರೆಂಡ್ಸ್ ಎಲ್ಲ ಕದ್ರೆನಹಳ್ಳಿಲಿ, ಕದ್ರೆನಹಳ್ಳಿ ಅಲ್ಲ, ಕುಮಾರಸ್ವಾಮಿ ಹೋಟೆಲ್ ಕೇಕ್ ಕಟ್ ಮಾಡಿಸಿದ್ರು. ಅದನ್ನೆಲ್ಲ ಏನು ಅಟ್ಯಾಚ್ ಮಾಡೋಕ್ಕೆ ಹೋಗಲ್ಲ ನಾನು. ಸೊ ಅದಾದಮೇಲೆ ಲೇಟ್ ಆಗೋಯ್ತು, 8:30 ಆಗೋಯ್ತು. ನಾವು ಪ್ಲ್ಯಾನ್ ಮಾಡಿದ್ವಿ ಫಸ್ಟೇ ಹೋಟೆಲ್ಗೆ ಬೇಡ, ಪಾರ್ಸೆಲ್ ತಂದು ಬರೋಣ ಅಂದ್ಬಿಟ್ಟು. ಸೊ ಬರ್ತಾ ಚಿಕನ್ ಬಿರಿಯಾನಿ ರೈಸು ಒಂದು, ಗೀ ರೈಸ್ ಒಂದು, ಚಿಕನ್ ಹೆಸರೇನು ರೀ, ಚಿಕನ್ ಫ್ರೈಡ್ ರೈಸಾ? ಚಿಕನ್ ಫ್ರೈಡ್ ರೈಸ್ ತುಂಬ ಚೆನ್ನಾಗಿರುತ್ತೆ ಅದೊಂದು. ತಾತಂಗೆ ಮಸಾಲೆ ದೋಸೆ, ಮಾವನಿಗೆ ಸೆಟ್ ದೋಸೆ ಮತ್ತು ಹಾಫ್ ಕಬಾಬ್. ಈ ಥರ ಹಾಫ್ ಕಬಾಬೇ ಜಾಸ್ತಿ ಬರುತ್ತೆ, 8 ಪೀಸ್ ಬರುತ್ತೆ. ನಾವು ಯೂಶ್ವಲಿ ಎಲ್ಲ ಯಾವಾಗಲೂ ಹೋಗ್ತೀವಲ್ಲ ಇಂಪೀರಿಯಲ್ ಹೋಟೆಲ್ ಬನಶಂಕರಿ, ಅಲ್ಲಿ ತಂದಿದ್ವಿ. ಅಲ್ಲಿ ತಂದು ಫಸ್ಟು ಊಟ ಮಾಡಿಬಿಟ್ವಿ, ಯಾಕಂದರೆ ಕೇಕ್ ಕಟ್ ಮಾಡಿಬಿಟ್ಟು ತಿಂದ್ಬಿಟ್ರೆ ಊಟ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಊಟ ಮಾಡಿಬಿಟ್ಟು ಅದಾದಮೇಲೆ ಕೇಕ್ ಕಟ್ ಮಾಡಿದ್ವಿ. ಬಟ್ ಕೇಕ್ ಯಾರೂ ತಿಂದಿಲ್ಲ, ಜಸ್ಟ್ ಏನು ತಿನ್ನಿಸ್ತಾರೋ ಅಷ್ಟೇ ತಿಂದಿದ್ದು. ಅವತ್ತಿನ ದಿನ ತಿನ್ನಬೇಕಂತ ಅನಿಸಲ್ಲ, ಯಾವಾಗಲೂ ಹಂಗೆ ಅನ್ಸೋದು. ಸೊ ಪಕ್ಕದ ಮನೆಗೆಲ್ಲ ಒಂದು 2-3 ಮನೆಗೆ ಕೊಟ್ಬಿಟ್ಟು ಇನ್ನು ಮಿಕ್ಕಿದ್ದನ್ನ ಎತ್ತಿಟ್ಬಿಟ್ಟು ನೆಕ್ಸ್ಟ್ ಡೇ ನಮ್ಮ ಹಸ್ಬೆಂಡ್ ತಿಂದರು. ಆದರೆ ನೆಕ್ಸ್ಟ್ ಡೇ ನಾನು ತಿಂದೆ. ಸೊ ಹೀಗಿತ್ತು.
ಹೀಗೆ ಒಂಥರ ನಾರ್ಮಲಾಗಿ ಫುಲ್ ಡೇ ಬ್ಯುಸಿ ಥರನೇ ಇತ್ತು ಒಂಥರ. ಸೊ ಅವ್ರು ಏನು ಅಂದ್ಕೊಂಡಿದ್ದಾರೆ ಅದೆಲ್ಲ ನೆರವೇರಲಿ, ಖುಷಿಯಾಗಿರಲಿ, ಹ್ಯಾಪಿಯಾಗಿರಲಿ ಅಂತ ನಾನು ಕೇಳ್ಕೊತೀನಿ. ಸೊ ಚಿಕ್ಕದಾಗೆ ನಾನು, ನಮ್ಮ ಅತ್ತೆ, ನಮ್ಮವ್ವ ಮೂರು ಜನನೂ ಸೇರಿ ಮಾಡಿರೋ ಚಿಕ್ಕ ಬರ್ಡೇ ಇದು. ನಮ್ಮೀಟು ಸೇರಿ ಅಂದರೆ ನಾವು 5 ಜನ. ತಿನ್ನು ಬಂಗಾರಿ, ತಿನ್ನು ಬಂಗಾರಿ.
ಇಲ್ಲ ಮೇಡಮ್.
ಹ್ಞೂ
ಎದ್ದಳ.
ತಿನ್ನಮ್ಮ.
ಎಂದಪ್ಪ?
ಸರಿ, ಇಲ್ಲಿ ಇಕ್ಕೊಳಗೆ ಏನು ಬೇಕು ತಿನ್ನಲಿ. ಹಾಂ.
ಹ್ಞೂ, ಎದ್ದಳಮ್ಮ. ಹಾಂ, ತಗೊಳ ತಗೊಳ, ಹೋಗ್ಲಿ ತಗೋ.
ಸಾರಿ, ಕೇಕೆ ಇಡು, ಒಳಗೆ ಏನು ಬೇಕು ತಿನ್ನಲಿ, ಕೇಕೆ ಇಡು.
ನೋಡು, ಎಂತಮ್ಮ?
ಹ್ಞೂ, ಸಾಕು ಬಿಡು, ಸಾಕು ಬಿಡು, ಅಷ್ಟು ತಿನ್ನಲ್ಲ.
ನೀನು ಕುತ್ಕೊಂಡ್ರೆ ನಿನ್ನ ಮುಖ ನೋಡ್ತಾರಲ್ಲ. ಹಾಂ, ಬಾ ಈತ.
ಹ್ಞೂ ಹಾಂ ಅಮ್ಮ ಹಿಂಗೆ ಹಿಡ್ಕೊಮ್ಮ, ಏನು ಮಾಡಬೇಡಿ, ಸುಮ್ಮನೆ ಹಿಂಗೆ ಹಿಡ್ಕೊಳ್ಳಿ, ಎರಡು ಕೈಲಿ ಹಿಡ್ಕೊಳ್ಳಿ, ಹಿಂಗೆ ಹಿಡ್ಕೊಳ್ಳಿ, ನಾನು ಹಿಂಗೆ ಹಿಡ್ಕೊಂಡಿದ್ದೀನಿ, ಹಿಂಗೆ ಹಿಡ್ಕೊಳ್ಳಿ.
ಇಟ್ಕೊತೀನಿ.
ಹ್ಯಾಪಿ ಬರ್ಡೇ. ತಿನ್ಸು ಮಗು, ಮಗು ತಿನ್ಸು.